ಇವತ್ತು ಕೋರ್ಟ್ನಲ್ಲಿ ಆದಂತಹ ಬೆಳವಣಿಗೆಗಳು ಸರ್, ಇವತ್ತು ಕೂಡ ವಾದವನ್ನು ಮುಂದುವರಿಸಿದ್ರು. ಯಾವ ಯಾವ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿ ವಾದ ಮಾಡಿ?
ಅಲ್ಲ, ಇದು ಇವತ್ತು ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಿನ್ನೆ C V Nagesh sir, senior counsel, ಹಿರಿಯ ವಕೀಲರ ಸಿ ವಿ ನಾಗೇಶ್ ಸರ್ ನಿನ್ನೆ ನಮ್ದು ಅರ್ಧ ಆಗಿತ್ತು ಆರ್ಗ್ಯುಮೆಂಟ್ಸು. ಅದನ್ನ ಇವತ್ತು ಮುಂದುವರೆದ ಭಾಗವಾಗಿ ಅಂದ್ರೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಯಾವ ರೀತಿ ಸಿಲುಕಿಸಲಾಗಿದೆ, ಆಮೇಲೆ ದಿನದ ಅಂದ್ರೆ ಈ ಪ್ರಕರಣದ ಘಟನೆ ನಡೆದಿಂದ ದಿನದಿಂದ ದರ್ಶನ್ ಅವ್ರ ಹೆಸರು ಈ ಪ್ರಕರಣದಲ್ಲಿ ಬಂದಂತ ದಿನದಿಂದ ಇಂದಿನವರೆಗೂ ಸಹ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಸಹ ಪ್ರಕರಣದಲ್ಲಿ ಯಾವ್ಯಾವ ರೀತಿಯ ಮ್ಯಾನಿಪುಲೇಷನ್ಸ್ ಮಾಡಲಾಗಿದೆ, ಅಂದ್ರೆ ಯಾವ ರೀತಿಯ ತಿರು ಸಾಕ್ಷ್ಯಾಧಾರಗಳನ್ನ ಅವರೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಯಾವ ರೀತಿಯ ತಿರುಚಿದ್ದಾರೆ, ಆಮೇಲೆ ಯಾವ ರೀತಿ ತಿದ್ದುಪಡಿ ಮಾಡಿದ್ದಾರೆ, ಆಮೇಲೆ ಅವ್ರನ್ನ ಯಾವ ರೀತಿ ಈ ಥರದಲ್ಲಿ ಸ್ಕೇಪ್ ಗೋಟ್ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ senior counsel C V Nagesh sir ಅದನ್ನ ತೋರಿಸ್ಕೊಟ್ಟಿದ್ದಾರೆ ಸರ್.
ಅಂದ್ರೆ ಇವ ನಾಳೆನೂ ಕೂಡ ಇವತ್ತಿಗೆ ವಾದ ಕಂಪ್ಲೀಟ್ ಆಗುತ್ತೆ,
ಅಲ್ಲ, ನಮ್ಮ ಆದ ಅಂದ್ರೆ ದರ್ಶನ್ ಪರವಾಗಿರುವಂಥ ವಾದಗಳು ಮುಕ್ತಾಯ ಆಗಿದೆ. ಉಳಿದಂತೆ ಇನ್ನು ಆರೋಪಿ ನಂಬರ್ ಹನ್ನೊಂದು ಮತ್ತೆ ಅಂದ್ರೆ ದರ್ಶನ್ ಅವರ ಡ್ರೈವರ್ ಮತ್ತೆ ನಾಗರಾಜ್ ಅವರು ಸಂಬಂಧಪಟ್ಟಂತೆ ಇನ್ನೊಬ್ಬ ಮತ್ತೊಬ್ಬರು ಹಿರಿಯ ವಕೀಲರಾದ ಸಂದೇಶ್ ಚೌಟ್ ಅವರು ಸೋಮವಾರ ಮಂಗಳವಾರ ಆರ್ಗ್ಯುಮೆಂಟ್ಸ್ ಮಾಡೋರಿದ್ದಾರೆ. ಅದಾದ್ಮೇಲೆ ಪ್ರಾಸಿಕ್ಯೂಟರ್ ಅಂದ್ರೆ ವಿಶೇಷ ಸರ್ಕಾರಿ ಪ್ರಸನ್ನ ಕುಮಾರ್ ಅವರು ಅವ್ರ ಪರವಾಗಿ ಅಂದ್ರೆ ಇವರಿಗೆ ಯಾಕೆ ಬೇಲ್ ಕೊಡಬಾರ್ದು ಅನ್ನೋ, ನಾವು ಇಲ್ಲಿವರೆಗೂ ಸಹ ಬೇಲ್ ಯಾಕೆ ಕೊಡಬೇಕು ಅನ್ನೋ ಕಾರಣಗಳನ್ನ ಮುಂದಿಟ್ಟು ಹಲವಾರು ಕಾರಣಗಳನ್ನ ಮುಂದಿಟ್ಟು ಇವತ್ತು ಸೀನಿಯರ್ ಆರ್ಗ್ಯುಮೆಂಟ್ಸ್ ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೋಸ್ಕರ ಬೇಲ್ಗಳು ಕೊಡಬಾರ್ದು ಅನ್ನೋದನ್ನ ಅವರು ಆರ್ಗ್ಯುಮೆಂಟ್ಸ್ ಮಾಡ್ತಾರೆ. ಆಮೇಲೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಇದೇ ತರ ಸರ್ಕಾರ ಅಂದ್ರೆ ಈ ತರದ್ದು ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟು ಯಾವ ರೀತಿ ಇದನ್ನ ನೋಡಿದೆ, ಆಮೇಲೆ ಈ ತರದ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಸಹ ಬೇಲ್ ಕೊಟ್ಟಿದೆ ಅನ್ನೋದನ್ನ ಇವತ್ತು ನಾವು ಕೋರ್ಟ್ ಗಮನಕ್ಕೆ ತಂದು ಕೊಟ್ಟಿದ್ದೀವಿ ಸರ್.
ಸೊ ಸಿಗುತ್ತೆ ಅಂತ ಹೇಳ್ತೀರಾ ಸರ್?
ನಮಗೆ ಸಿಗುತ್ತೆ ಅನ್ನೋದು ಬಲವಾದ ನಂಬಿಕೆ ನಮಗಿದೆ.
ಸರ್, ಕೇಸ್ ಡೈರಿ ಮೇಂಟೈನ್ ಮಾಡಿಲ್ಲ ಅನ್ನೋ ವಿಚಾರ.
ಹೌದು, ಅದು ಕಾನೂನು ಅದು ಕಾನೂನು ಇರೋದೇ ಆ ಥರ. ಆಮೇಲೆ ಸುಪ್ರೀಂ ಕೋರ್ಟು ದಿನ ದಿನ ಮತ್ತೆ ನಮ್ಮ ಹೈಕೋರ್ಟು ಸಹ ದಿನ ದಿನ ಕೇಸ್ ಡೈರಿ ಅಂದ್ರೆ ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ವಿಶೇಷವಾಗಿ ಗಂಭೀರವಾದಂಥ ಪ್ರಕರಣಗಳಲ್ಲಿ ಕೇಸ್ ಡೈರಿನ ಅಂದ್ರೆ ಸೆಕ್ಷನ್ ಒನ್ ಸೆವೆಂಟಿ ಟೂ ನಲ್ಲಿ ಅದನ್ನ ಬರೀಲೇಬೇಕಾದಂತ, ಅದು ಕಡ್ಡಾಯವಾಗಿ ಬರೀಲೇಬೇಕು. ಅದನ್ನ ಅದನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ಯಾವ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮಾಡ್ಕೊಳ್ಳೋ ಹಂಗೆ ಇಲ್ಲೇ ಇಲ್ಲ. ಅದು ಕಾನೂನು ಸುಪ್ರೀಂ ಕೋರ್ಟ್ನವ್ರು ದಿನ ದಿನ ಅದನ್ನ ಹೊಸ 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 ರೀತಿಯಲ್ಲಿ ಅದನ್ನ ಇಂಟರ್ಪ್ರಿಟೇಷನ್ ಮಾಡ್ಕೊಂತ ಬಂದಿದೆ ಸರ್. ಅದನ್ನ ಈ ಪ್ರಕರಣದಲ್ಲಿ ವಿಶೇಷವಾಗಿ ರೇಣುಕಾಸ್ವಾಮಿ ಅವರ ಪ್ರಕರಣದಲ್ಲಿ ಅವ್ರು ಫಾಲೋ ಮಾಡಿಲ್ಲ ಅನ್ನೋದು ನಮ್ದು ಬಲವಾದ ವಾದ ಆಗಿದೆ ಸರ್.
ಈಗ ನೆಕ್ಸ್ಟ್ ಏನಾಯ್ತು ಅಂತ ಸರ್, ಇವಾಗ ಯಾವತ್ತು ಡೇಟ್ ಹಿಯರಿಂಗ್
ಆಮೇಲೆ ಅವರು ಈ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲ, ಆ ಪ್ರತ್ಯಕ್ಷ ಸಾಕ್ಷಿದಾರಗಳನ್ನ ಹುಟ್ಟಾಕಲಾಗಿದೆ ಅನ್ನೋದು ನಮ್ಮ ಬಲವಾದ ವಾದ ಆಗಿತ್ತು. ಅದನ್ನ ನಾವು ಇವತ್ತು ವಿತ್ ನಮ್ಮ ಸುಪ್ರೀಂ ಮಾನ್ಯ ಸುಪ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಮತ್ತೆ ಕಾನೂನು C R P C section one seventy two ಏನು ಹೇಳುತ್ತೆ, one sixty two one sixty seven ಏನು ಹೇಳುತ್ತೆ, ಆಮೇಲೆ Karnataka criminal rules of practice ಅದರಲ್ಲೂ ಸಹ ಇದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅವರ ಕರ್ತವ್ಯ, ಆದ್ಯ ಕರ್ತವ್ಯ ಅವರು ಅದನ್ನ ಕಾನೂನು ಏನು ಹೇಳುತ್ತೆ ಅದನ್ನ ಪಾಲನೆ ಮಾಡಲೇಬೇಕಾಗುತ್ತೆ. ಅದನ್ನ ಅವರಿಂದ ಎಕ್ಸ್ಕ್ಯೂಸ್ ಅವರು ಯಾವುದೇ ಕಾರಣಕ್ಕೆ ತಗೊಳ್ಳೋ ಇಲ್ಲ ಅನ್ನೋದನ್ನ ನಾವು ಇವತ್ತು ಕೋರ್ಟ್ಗೆ ಗಮನಕ್ಕೆ ತಂದಿದ್ದೀವಿ ಸರ್. ಸೀನಿಯರ್ ತಂದಿದ್ದಾರೆ.
ಈಗ ಯಾವಾಗ ನೆಕ್ಸ್ಟ್ ಮಂತ್ ಮತ್ತೆ ಮುಂದುವರೆದಿರೋದು ಯಾವತ್ತು?
ಮಂಗಳವಾರ ಮಂಗಳವಾರಕ್ಕೆ ನಮ್ಮ ಉಳಿದಂತ ಆರೋಪಿಗಳು ಹನ್ನೊಂದು ಹನ್ನೆರಡು ಮತ್ತು ಉಳಿದಂತ ಆರೋಪಿಗಳದ್ದು ಸಹ ವಾದ ಇದೆ. ಅದಾದ್ಮೇಲೆ ಎಲ್ಲ ಆರೋಪಿಗಳ ಪರ ವಾದ ಆದ್ಮೇಲೆ ವಿಶೇಷ ಸರ್ಕಾರಿ ಅಭಿಯೋಜಕರು ವಾದ ಮಾಡ್ತಾರೆ. ಅವ್ರದ್ದು ವಾದ ಆದ್ಮೇಲೆ ನ್ಯಾಯಾಲಯ ಒಂದು ಡೇಟ್, ಒಂದು ದಿನಾಂಕವನ್ನು ನಿಗದಿಪಡಿಸುತ್ತೆ ಈ ಪ್ರಕರಣದಲ್ಲಿ ಆದೇಶವನ್ನು ಪ್ರಕಟಿಸಕ್ಕೆ ಅಷ್ಟೇ. Thank you thank you.